ದೀಪಕ್ ಯಾಕೆ ಶ್ವೇತಾ ಬಗ್ಗೆ ಹೀಗೆ ಕೇಳ್ತಾ ಇದ್ದಾನೆ, ಏನಾಗಿರ್ಬಹುದು ಅಂತ ಯೋಚಿಸಿದ ಅಭಯ್ ದೀಪಕ್ನೇ ನೋಡ್ತಾನೆ. ದೀಪಕ್ ಕಣ್ಣಲ್ಲಿ ಕಂಗಾಲನ್ನ ಗಮನಿಸಿದ ಅಭಯ್ ಏನೋ ವಿಷಯ ಇದೆ, ಆದ್ರೆ ಇವನನ್ನ ಈಗ ಕೇಳಿದ್ರೆ ಹೇಳೋದಿಲ್ಲ, ನಿಧಾನವಾಗಿ ಆಮೇಲೆ ಕೇಳಿದ್ರೆ ಆಯ್ತು ಅಂದುಕೊಂಡವನು, ಅದೊಂದು ತಿಕ್ಲು ಹುಡುಗಿ ಕಣೋ, ಅವಳ ತಲೆಯಲ್ಲಿ ಏನ್ ಬುದ್ಧಿ ಇಲ್ಲ, ಅವರ ಅಮ್ಮ ಏನ್ ಹೇಳ್ತಾರೋ ಅದನ್ನೇ ಮಾಡೋದು ಅವಳು, ಅವಳ ಅಮ್ಮ ಹೇಳಿದ ಮಾತನ್ನೇ ನಂಬೋದು ಅವಳು, ನನ್ಗೆ ಇಷ್ಟು ಮಾತ್ರವೇ ಗೊತ್ತು ಅವಳ ಬಗ್ಗೆ ಅಂತಾನೆ ಅಭಯ್. ಓ ಓಕೆ ಅಂತ ಅಲ್ಲಿಂದ ಎದ್ ಹೋಗ್ತಾನೆ ದೀಪಕ್. ಬಾಲ್ಕನಿಗೆ ಹೋದ ದೀಪಕ್ ಅಲ್ಲಿನ ದೃಶ್ಯವನ್ನ ನೋಡಿ ಶಾಕ್ ಆಗಿ ಹೋಗ್ತಾನೆ. ತಕ್ಷಣ ಅಭಯ್ನ ಕರಿಬೇಕು ಅಂದ್ಕೊಂಡವನು, ಆದ್ರೆ ಈ ವಿಷಯ ಎಲ್ರಿಗೂ ಗೊತ್ತಾದ್ರೆ ಮರ್ಯಾದೆ ಹೋಗುತ್ತೆ ಅಂದ್ಕೊಂಡು ತಾನೇ ಹಾಗೆ ಸ್ವಲ್ಪ ಮುಂದಕ್ಕೆ ಹೋಗ್ತಾನೆ ದೀಪಕ್. ದೀಪಕ್ ಬಾಲ್ಕನಿಗೆ ಬಂದ ಕೂಡ್ಲೆ ಇದಕ್ಕೂ ಮೊದಲು ಆರಾಧ್ಯ ಇದ್ದ ರೂಮಿನ ಬಾಲ್ಕನಿಯ ಹತ್ರ ಯಾರೋ ಇಬ್ರು ಇರೋ ಹಾಗೆ ಕಾಣಿಸುತ್ತೆ. ಅದು ಶ್ವೇತಾ ಹಾಗೆ ಈ ಮೊದ್ಲು ನೋಡಿದ ಆ ಕೆಲ್ಸದ ಹುಡುಗನೇ ಇರ್ಬೇಕು ಅಂದುಕೊಂಡ ದೀಪಕ್ ನಾನೇ ನೋಡೋಣ ಅಂತ ಸ್ವಲ್ಪ ಮುಂದಕ್ಕೆ ಹೋಗ್ತಾನೆ. ಅವರಿಗೆ ಕಾಣದ ಹಾಗೆ ಗೋಡೆಗೆ ಒರಗಿ ಅವಿತು ಅವರು ಏನ್ ಮಾತಾಡ್ತಾ ಇದ್ದಾರೆ ಅಂತ ಕೇಳಿಸ್ಕೊಳ್ತಾನೆ ದೀಪಕ್. ಅಭಿ, ಮುಹೂರ್ತ 10 ಗಂಟೆಗೆ ಅಂದ್ರೆ 9:45ಕ್ಕೆಲ್ಲ ಆರಾಧ್ಯ ಮತ್ತೆ ಅಭಯ್ನ ರೂಮ್ ಒಳಗಡೆಗೆ ಕಳಿಸ್ತಾರಲ್ವಾ? ಮತ್ತೆ ನೀನು ಕೊಟ್ಟಿರೋ ಆ ಪ್ಯಾಕೆಟ್ನ ನಾನು ಹೇಗೆ ಮತ್ತೆ ಯಾವಾಗ ಉಪಯೋಗಿಸ್ಬೇಕು ಅಂತ ಕೇಳ್ತಾಳೆ ಶ್ವೇತಾ. ಆ ಮಾತುಗಳನ್ನ ಕೇಳಿದ ದೀಪಕ್ ಶಾಕ್ ಆಗಿ ಹೋಗ್ತಾನೆ. ಯಾಕಂದ್ರೆ ಆ ಧ್ವನಿ ಶ್ವೇತಾದೆ, ಆ ಹುಡ್ಗ ಬೇರೆ ಯಾರೂ ಅಲ್ಲ ಅಭಿ ಅಂತ ತಿಳಿದ ಕೂಡ್ಲೆ ದೀಪಕ್ ಶಾಕ್ ಆಗಿ ಹೋಗಿದ್ದ. ಅಂದ್ರೆ ಅಭಿ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿ ಯಾರಿಗೂ ಕಾಣದೆ ಇರೋದಕ್ಕೆ ಕಾರಣ ಅವನು ಇಲ್ಲಿರೋದು ಅಂದ ಹಾಗೆ ಆಯ್ತು. ಇವನು ಇಲ್ಲಿಗೆ ಮಾರುವೇಷದಲ್ಲಿ ಬಂದಿದ್ದಾನೆ ಅಂದ್ರೆ ಏನೋ ದೊಡ್ಡ ಪ್ಲಾನ್ ಮಾಡ್ಕೊಂಡಿದ್ದಾನೆ. ಅದ್ರಲ್ಲೂ ಅವನ ಜೊತೆಗೆ ಆ ಶ್ವೇತಾ ಕೈ ಜೋಡಿಸಿದಾಳ, ಇಬ್ರು ಸೇರ್ಕೊಂಡು ಏನಾದ್ರೂ ಪ್ಲಾನ್ ಮಾಡ್ತಾ ಇದ್ದಾರಾ ಅಂತ ಆಲೋಚಿಸ್ತಾ ಗಾಬರಿ ಆಗ್ತಾನೆ ದೀಪಕ್. ನೋಡು ಶ್ವೇತಾ, ನೀನು ಮತ್ತೆಲ್ಲೂ ಇರ್ಕೂಡ್ದು, ಅಡ್ಗೆ ಮನೆಯಲ್ಲೇ ಇರ್ಬೇಕು. ಅಭಯ್ ಮತ್ತೆ ಆರಾಧ್ಯ ಕುಡಿಯೋ ಹಾಲಲ್ಲಿ ನೀನು ಈ ಪುಡಿನ ಸೇರಿಸ್ಲೇಬೇಕು. ಅವರಿಬ್ರು ಆ ಹಾಲು ಕುಡಿದ ನಂತರ ಖಂಡಿತವಾಗ್ಲೂ ಪ್ರಜ್ಞೆ ತಪ್ತಾರೆ. ಆಗ ನಾವು ನಮ್ ಕೆಲ್ಸವನ್ನ ಮಾಡಿ ಮುಗಿಸ್ಬೇಕು. ನಾನು ಆರಾಧ್ಯ ಜೊತೆಗೆ ಮಲಗ್ತೀನಿ, ನೀನು ಅಭಯ್ ಜೊತೆಗೆ ಮಲಗು. ಬೆಳಗ್ಗೆ ಆದ ಕೂಡ್ಲೆ ಅವರಿಗೆ ಪ್ರಜ್ಞೆ ಬಂದಾಗ ಅವರಿಬ್ರು ನಮ್ ಜೊತೆ ಇರೋದನ್ನ ನೋಡಿ ಖಂಡಿತವಾಗಿ ನಮ್ಮನ್ನೇ ಅವರ ಬಾಳ ಸಂಗಾತಿಗಳಾಗಿ ಒಪ್ಕೊಳ್ತಾರೆ. ಹೀಗೆ ನಡೆದಿದೆ ಅಂತ ಮನೆಯಲ್ಲಿ ಇರೋ ಬಂಧುಗಳಿಗೆ ತಿಳಿದ್ರೆ ಮರ್ಯಾದೆ ಹೋಗುತ್ತೆ ಅಂತ ಯಾವುದೇ ರೀತಿಯ ರಾದ್ಧಾಂತ ಮಾಡದೆ ಸುಮ್ನಾಗ್ತಾರೆ. ತಾಳಿ ಕಟ್ಟಿರೋ ಗಂಡನಿಗಿಂತ ತನ್ನ ಶರೀರವನ್ನ ಹಂಚಿಕೊಂಡಿರೋ ವ್ಯಕ್ತಿಗೆ ಪ್ರಾಮುಖ್ಯತೆ ಕೊಡ್ತಾಳೆ ಆರಾಧ್ಯ. ಹಾಗಾಗಿ ಆರಾಧ್ಯ ನನ್ನ ಜೊತೆಗೆ ಬಂದೇ ಬರ್ತಾಳೆ. ಇನ್ನು ಅಭಯ್ ಕೂಡ ನಿನ್ನನ್ನ ಅಕ್ಸೆಪ್ಟ್ ಮಾಡ್ತಾನೆ. ಪ್ಲಾನ್ ಅರ್ಥ ಆಯ್ತು ಅಲ್ವಾ? ಏನ್ ಮಾಡ್ಬೇಕು ಅಂತ ಗೊತ್ತಾಯ್ತು ಅಲ್ವಾ ಅಂತ ಕೇಳ್ತಾನೆ ಅಭಿ. ಹಾ, ತುಂಬಾ ಚೆನ್ನಾಗಿ ಅರ್ಥ ಆಯ್ತು ಅಭಿ. ನಾನು ಆ ಹಾಲಿನ ವಿಷಯ ನೋಡ್ಕೊಳ್ತೀನಿ. ನೀನು ಈ ಬಾಲ್ಕನಿಯಲ್ಲಿ ಯಾರಿಗೂ ಕಾಣದಂತೆ ಬಚ್ಚಿಟ್ಕೋ. ಮತ್ತೆ ನಾನು ನಿನ್ ಹತ್ರಕ್ ಬರ್ತೀನಿ. ಅಲ್ಲಿವರೆಗೂ ಯಾರ ಕಣ್ಣಿಗೂ ಬೀಳ್ಬೇಡ ನೀನು ಅಂತ ಹೇಳ್ತಾಳೆ ಶ್ವೇತಾ. ಏನ್ ಅರ್ಥ ಆಯ್ತೋ ಏನೋ ನಿನಗೆ, ಏನಾದ್ರೂ ಮಿಸ್ಟೇಕ್ ಮಾಡಿದ್ರೆ ನಿನ್ ಪ್ರಾಣನ ತೆಗೆದ್ಬಿಡ್ತೀನಿ ಅಂತಾನೆ ಅಭಿ ಗಂಭೀರವಾಗಿ. ಅಭಯ್, ಆರಾಧ್ಯ ಬೇರೆ ಆಗ್ಬೇಕು ಅಂತ ನಾವು ಮಾತ್ರ ಅಲ್ಲ ಅಭಿ, ನನ್ನ ಅಮ್ಮ ಕೂಡ ಅದನ್ನೇ ಬಯಸ್ತಾ ಇದ್ದಾರೆ. ಯಾಕೆ ಅಂದ್ರೆ ಆಸ್ತಿ ಎಲ್ಲ ಆರಾಧ್ಯ ಹೆಸರಲ್ಲಿ ಇದೆ. ನನಗೂ ಅಭಯ್ಗೂ ಫಸ್ಟ್ ನೈಟ್ ನಡೆದಿದೆ ಅಂತ ನನ್ನ ಅಮ್ಮನಿಗೆ ಗೊತ್ತಾದ್ರೆ ತುಂಬಾ ಸಂತೋಷ ಪಡ್ತಾರೆ ಅವರು. ಈ ಮೂಲಕವಾದ್ರೂ ಆಸ್ತಿನ ಪಡಿಬಹುದು ಅಂತ. ಈಗ ನಾನು ಈ ವಿಷಯವನ್ನ ಅಮ್ಮನಿಗೆ ಹೇಳಿದ್ರು ನಷ್ಟ ಏನೂ ಇಲ್ಲ ಗೊತ್ತಾ, ಇನ್ನು ಅಮ್ಮನೇ ನನಗೆ ಹೆಲ್ಪ್ ಮಾಡ್ತಾರೆ ಅಂತಾಳೆ ಶ್ವೇತಾ. ಅಭಿ ತನ್ನನ್ನ ತೀರಾ ತಕ್ವವಾಗಿ ನೋಡಿ ಮಾತಾಡ್ತಾ ಇದ್ದಾನೆ ಅಂತ ನಾನು ಕೂಡ ಗ್ರೇಟ್ ಅಂತ ಅವನ್ ಮುಂದೆ ಹೇಳ್ಕೊಳ್ಳೋದಕ್ಕೆ ಶ್ವೇತಾ ಇದನ್ನೆಲ್ಲ ಹೇಳ್ತಾ ಇದ್ದಾಳೆ. ಅಭಿ ಆಶ್ಚರ್ಯದಿಂದ ನೋಡ್ತಾನೆ ಶ್ವೇತಾ ಕಡೆಗೆ ಅವಳ ಮಾತುಗಳನ್ನ ಕೇಳಿ. ಆದ್ರೆ ಮತ್ತೆ ಕೋಪದಿಂದ, ಹಾಗಂತ ಪ್ಲಾನ್ ಏನಾದ್ರೂ ಲೀಕ್ ಮಾಡಿದ್ಯಾ ಅಂತ ನನಗೆ ಗೊತ್ತಾಗ್ಬೇಕು, ಆಗ್ಲೇ ನಿನ್ ಕತ್ ಹಿಸ್ಕಿ ಸಾಯಿಸ್ಬಿಡ್ತೀನಿ. ಈ ವಿಷಯ ನಮ್ಮಿಬ್ರ ಮಧ್ಯೆಯೇ ಇರ್ಬೇಕು. ನಮ್ಮಿಬ್ರನ್ನ ದಾಟಿ ಮೂರನೇ ವ್ಯಕ್ತಿಗೆ ತಿಳಿತೋ ಈಗಲ್ಲ ಆಮೇಲೆ ನೋಡ್ಕೋತೀನಿ ನಿನ್ ವಿಷಯನ ಅಂತ ಹೇಳ್ತಾನೆ ಅಭಿ. ಅಭಿಯ ಆ ಬೇಸ್ ವಾಯ್ಸ್ಗೆ ಸ್ವಲ್ಪ ಭಯ ಪಡ್ತಾಳೆ ಶ್ವೇತಾ. ನಂತರ ಮೂತಿ ತಿರುಗಿಸಿ ಅಲ್ಲಿಂದ ಶ್ವೇತಾ ಹೋದ್ ಕೂಡ್ಲೆ ಅಭಿ ಕೂಡ ಅಲ್ಲಿಂದ ಹೋಗೋಕೆ ಡೋರ್ ತೆಗೆದ ಕೂಡ್ಲೆ ಬಾಲ್ಕನಿಯಲ್ಲಿ ನಿಂತು ಅವರ ಪೂರ್ತಿ ಮಾತುಗಳನ್ನ ಕೇಳ್ಕೊಂಡ ದೀಪಕ್ ತಕ್ಷಣ ಅಭಯ್ ರೂಮ್ ಒಳಗಡೆಗೆ ಬಂದು ಡೋರ್ ಹಾಕೋತಾನೆ. ಅಷ್ಟೊತ್ತಿಗಾಗ್ಲೇ ಅಭಯ್ ಪೂರ್ತಿಯಾಗಿ ರೆಡಿಯಾಗಿದ್ದ. ದೀಪಕ್ನ ನೋಡಿದ ಕೂಡ್ಲೆ, ಯಾಕೋ ಮೊದ್ಲಿಗಿಂತ ಇನ್ನೂ ಅಧ್ವಾನವಾಗಿ ಮುಖ ಮಾಡ್ಕೊಂಡಿದ್ಯಾ, ಕತ್ಲೇಲಿ ಶ್ವೇತಾನ ನೋಡಿ ದೆವ್ವ ಅಂದ್ಕೊಂಡ್ಯಾ ಹೇಗೆ ಅಂತ ಕೇಳ್ತಾನೆ ಅಭಯ್. ಆಗ ಮನದಲ್ಲೇ ದೀಪಕ್, ಅಭಿ ಮತ್ತೆ ಆ ಶ್ವೇತಾ ಇಬ್ರು ಸೇರ್ಕೊಂಡು ನಿನ್ನ ಮತ್ತೆ ಆರಾಧ್ಯನ ಬೇರೆ ಮಾಡ್ಬೇಕು ಅಂತ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ ಅಂತ ಹೇಳಬೇಕು ಅನ್ಕೊಂಡ್ರು ಏನು ಹೇಳ್ದೆ ಸುಮ್ನೆ ಆಗ್ತಾನೆ. ಅಷ್ಟರಲ್ಲಿ ಕೃಷ್ಣವೇಣಿ ಅವ್ರು ಬಂದು, ಅಭಯ್ ಸ್ವಲ್ಪ ಹೊತ್ತು ಆಚೆಗೆ ಹೋಗು ರೂಮಿಂದ, ರೂಮ್ನ ರೆಡಿ ಮಾಡ್ಬೇಕು, ಇಲ್ಲಾಂದ್ರೆ ಮುಹೂರ್ತ ದಾಟಿ ಹೋಗುತ್ತೆ ಅಂತಾರೆ. ಅಭಯ್ ನಗ್ತಾ ರೂಮಿಂದ ಆಚೆಗೆ ಹೋಗ್ತಾನೆ. ದೀಪಕ್ ಕೂಡ ಅವನ ಹಿಂದೆಯೇ ಹೋಗ್ತಾನೆ. ಆದ್ರೂ ಅವನ ಮನಸ್ಸೆಲ್ಲ ಆಂದೋಲನದಿಂದ ತುಂಬ ಹೋಗಿದೆ.
ಒಂದ್ ವೇಳೆ ಅಭಿ ಮತ್ತೆ ಶ್ವೇತಾ ಮಾಡಿರೋ ಪ್ಲಾನ್ ಸಕ್ಸಸ್ ಆದ್ರೆ ಆರಾಧ್ಯ ಮತ್ತೆ ಅಭಯ್ ಇಬ್ರು ದೂರ ಆಗ್ತಾರೆ, ಎಲ್ಲರ ಜೀವನವೂ ನಾಶ ಆಗತ್ತೆ. ನೋ, ಹಾಗೆಲ್ಲ ಆಗ್ಬಾರ್ದು. ಈಗ ಏನ್ ಮಾಡ್ಲಿ ಅಂತ ಆಲೋಚಿಸ್ತಾ ಇದ್ದ ದೀಪಕ್ಗೆ ಈ ವಿಷಯನ ಯಾರಿಗೆ ಹೇಳೋದು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಅಷ್ಟರಲ್ಲೇ ಅವನ ಕಣ್ಣು ಧನಿಷ್ಠ ಮೇಲೆ ಬೀಳುತ್ತೆ. ತಕ್ಷಣ ಧನಿಷ್ಠ ಅಂತ ಕೂಗ್ತಾನೆ. ಧನಿಷ್ಠ ಆ ಧ್ವನಿಗೆ ದೀಪಕ್ ಕಡೆಗೆ ತಿರುಗಿ ನೋಡ್ತಾಳೆ. ಮೊದಲನೇ ಸಲ ದೀಪಕ್ ತಾನಾಗಿ ತಾನೇ ತನ್ನ ಹೆಸರನ್ನ ಹಿಡಿದು ಕರೆದದ್ದನ್ನ ಕಂಡು ಸ್ವಲ್ಪ ನಾಚಿಕೆ ಅನ್ಸುತ್ತೆ ಅವಳಿಗೆ. ಏನು ದೀಪಕ್ ಅಂತ ಅವನ ಹತ್ರಕ್ಕೆ ಬಂದ ಕೂಡ್ಲೆ, ಅದು ನಾನು ನಿನ್ ಜೊತೆಗೆ ಮಾತಾಡ್ಬೇಕು, ಸ್ವಲ್ಪ ಪರ್ಸನಲ್ ಅಂಡ್ ತುಂಬಾ ಇಂಪಾರ್ಟೆಂಟ್ ಅಂತಾನೆ ದೀಪಕ್. ಸರಿ ಹೇಳು ದೀಪಕ್ ಅಂತ ಧನಿಷ್ಠ ಹೇಳಿದ ಕೂಡ್ಲೆ, ಇಲ್ ಬೇಡ ಬಾ ಅಂತ ಅವಳನ್ನ ಹೊರಗಡೆಗೆ ಕರ್ಕೊಂಡು ಹೋಗ್ತಾನೆ ದೀಪಕ್. ನಂತರ ಅಭಿ ಇಲ್ಲೇ ಮಾರುವೇಷದಲ್ಲಿ ಇರೋ ವಿಷಯ, ಹಾಗೆ ಶ್ವೇತಾ ಮತ್ತೆ ಅಭಿ ಸೇರ್ಕೊಂಡು ಮಾಡಿರೋ ಪ್ಲಾನ್ ಎಲ್ಲವನ್ನ ಪೂರ್ತಿಯಾಗಿ ಧನಿಷ್ಠಾಗೆ ಹೇಳ್ತಾನೆ ದೀಪಕ್. ದೀಪಕ್ನ ಮಾತುಗಳನ್ನ ಕೇಳಿದ ಧನಿಷ್ಠ ಶಾಕ್ ಆಗಿ ಹೋಗ್ತಾಳೆ. ಅಭಿ ಇಷ್ಟೊಂದು ಕಿತ್ತೋದವನು ಅಂತ ನನಗೆ ಗೊತ್ತಿರ್ಲಿಲ್ಲ ದೀಪಕ್, ಈಗ ಏನ್ ಮಾಡೋದು ಅಂತ ಗಾಬರಿಯಿಂದ ಕೇಳ್ತಾಳೆ ಧನಿಷ್ಠ. ಗಾಬರಿ ಆಗ್ಬೇಡ ಧನಿಷ್ಠ, ಅವರ ಈ ಪ್ಲಾನ್ನ ಫ್ಲಾಪ್ ಮಾಡೋದಕ್ಕೆ ನನಗೆ ನಿನ್ನ ಸಹಾಯ ಬೇಕು. ಈ ವಿಷಯನ ಮನೆಯಲ್ಲಿ ಯಾರಿಗಾದ್ರೂ ಹೇಳಿದ್ರೆ ಸಂತೋಷದಿಂದ ಇರೋ ಈ ಮನೆ ನೋವಿನಿಂದ ತುಂಬುತ್ತೆ. ಇನ್ನು ಅಭಯ್ಗೆ ಈ ವಿಷಯ ಗೊತ್ತಾದ್ರೆ ಅಭಿನ ಸಾಯಿಸೇ ಬಿಡ್ತಾನೆ. ಅದಕ್ಕೂ ಮೇಲಾಗಿ ಅಭಯ್ ಮತ್ತೆ ಆರಾಧ್ಯರ ಬದುಕಲ್ಲಿ ತುಂಬಾ ಅಮೂಲ್ಯವಾದ ದಿನ ಇವತ್ತು. ಹಾಗಾಗಿ ನಾವಿಬ್ರೇ ಸೇರಿ ಅಭಿ ಪ್ಲಾನ್ನ ಫ್ಲಾಪ್ ಮಾಡಬೇಕು ಅಂತ ಸ್ವಲ್ಪ ಹೊತ್ತು ಯೋಚಿಸಿದ ದೀಪಕ್ಕೆ ಒಂದು ಐಡಿಯಾ ಬರುತ್ತೆ. ತಕ್ಷಣ ತನ್ನ ಪ್ಲಾನ್ ಪೂರ್ತಿಯಾಗಿ ಧನಿಷ್ಠಾಗೆ ಹೇಳ್ತಾನೆ ದೀಪಕ್. ಧನಿಷ್ಠ ಕೂಡ ಓಕೆ ಅಂತಾಳೆ. ಸರಿ, ನಾನು ಶ್ವೇತಾ ಮೇಲೆ ಒಂದು ಕಣ್ಣಿಟ್ಟಿರ್ತೀನಿ, ಹಾಗೆ ಶ್ವೇತಾನ ಕಿಚನ್ ಒಳಗಡೆಗೆ ಬರ್ದೇ ಇರೋ ಹಾಗೆ ತಡಿತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ ಧನಿಷ್ಠ. ಇತ್ತ ಕೃಷ್ಣವೇಣಿ ಅವರ ರೂಮಲ್ಲಿ ಹೆಂಗಸರೆಲ್ಲ ಸೇರ್ಕೊಂಡು ಆರಾಧ್ಯನ ರೆಡಿ ಮಾಡ್ತಾ ಇದ್ದಾರೆ. ಜಾನಕಿ ಮಾತ್ರ ಆರಾಧ್ಯನ ನೋಡಿ ಹೊಟ್ಟೆ ಉರ್ಕೊಳ್ತಾ ಒಂದು ಮೂಲೆಯಲ್ಲಿ ಕೂತಿದ್ದಾರೆ. ಈ ದರಿದ್ರದವಳು ಇವಳ ಅಮ್ಮನ ಹಾಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಹಾಗೆ ಕಾಣ್ತಾಳೆ. ನನ್ ಮಕ್ಳು ಇದಾವೆ, ಎಷ್ಟೇ ಮೇಕಪ್ ಮಾಡಿದ್ರು ಇವಳಷ್ಟು ಅಂದವಾಗಿ ಕಾಣೋದಿಲ್ಲ ಅಂತ ನಿನಗೆ ಈ ಮದುವೆ ಮೇಲೆ ಮದುವೆ ಆಗಿರೋನ್ ಜೊತೆಗ್ ಮದುವೆ ಮಾಡಿದ್ರೆ ನಿನ್ನ ಜೀವನ ನಾಶವಾಗಿ ಹೋಗುತ್ತೆ ಅನ್ಕೊಂಡ್ರೆ ನಿಜವಾಗ್ಲೂ ನೀನು ಮಹಾರಾಣಿ ಹಾಗೆ ಬದುಕ್ತಾ ಇದೀಯಾ? ಆದ್ರೆ ಇದು ನಡೆಯೋಕೆ ನಾನು ಖಂಡಿತ ಬಿಡೋದಿಲ್ಲ. ನಿನ್ನ ಅಮ್ಮನನ್ನ ಯಾರಿಗೂ ತಿಳಿಯದ ಹಾಗೆ ಸೀದಾ ಮೇಲಕ್ಕೆ ಕಳ್ಸಿದ ಹಾಗೆಯೇ ನಿನ್ನನ್ನ ಕೂಡ ಸೀದಾ ಮೇಲಕ್ಕೆ ಕಳಿಸ್ಬಿಡ್ತೀನಿ, ನನ್ ಮೇಲೆ ಯಾರಿಗೂ ಅನುಮಾನ ಬರ್ದೇ ಇರೋ ಹಾಗೆ ಅಂತ ಆಲೋಚಿಸ್ತಾ ಕೂತಿದ್ದಾರೆ ಜಾನಕಿ. ಕೃಷ್ಣವೇಣಿ ಅವರು ಹಾಲನ್ನ ರೆಡಿ ಮಾಡೋಕೆ ಕಿಚನ್ಗೆ ಹೋಗ್ತಾರೆ.
ಅಷ್ಟರಲ್ಲಿ ಆಗ್ಲೇ ಶ್ವೇತಾ ಹಾಲ್ ರೆಡಿ ಮಾಡ್ತಾ ಇದ್ಲು. ಅದನ್ನ ನೋಡಿದ ಕೃಷ್ಣವೇಣಿ ಅವರು, ಶ್ವೇತಾ, ನೀನು ಈ ತರಹದ ಕೆಲಸಗಳನ್ನ ಮಾಡಬಾರ್ದು, ಹೋಗಿ ಬೇರೆ ಏನಾದ್ರೂ ಕೆಲಸ ಇದ್ರೆ ನೋಡ್ಕೊ ಅಂತ ಹೇಳ್ತಾರೆ. ಅಷ್ಟ್ರಲ್ಲೇ ಗೋಪಿನಾಥ್ ಅವರು ವೇಣಿ ಬಾಯಿಲಿ ಅಂತ ಕೂಗಿದ್ ಕೂಡ್ಲೆ ಹಾ ಬಂದೆ ಅಂತ ಅಲ್ಲಿಂದ ಹೋಗ್ತಾರೆ ಕೃಷ್ಣವೇಣಿ. ಶ್ವೇತಾ ಮಾತ್ರ ಅಸಹನೆಯಿಂದ ಮುಖ ಮಾಡ್ಕೊಂಡು, ನಾನ್ ಯಾಕೆ ಈ ಕೆಲ್ಸನ ಮಾಡ್ಬಾರ್ದು? ಹಾಲಲ್ಲಿ ಸಕ್ಕರೆ ಹಾಕಿ ಕಲ್ಸೋದನ್ನ ಕೂಡ ಮದುವೆ ಆಗಿರೋರೇ ಮಾಡ್ಬೇಕು ಅಂತ ಏನಾದ್ರೂ ರೂಲ್ ಇದ್ಯಾ ಅಂತ ತಾನೇ ಹಾಲನ್ನ ರೆಡಿ ಮಾಡ್ತಾಳೆ ಶ್ವೇತಾ. ಕೃಷ್ಣವೇಣಿ ಅವರು ಗೋಪಿನಾಥ್ ಅವ್ರ ಜೊತೆಗೆ ಏನೋ ಮಾತಾಡ್ತಾ ಶ್ವೇತಾ ಕಡೆಗೆ ಗಮನ ಕೊಡೋದಿಲ್ಲ. ಶ್ವೇತಾ 2 ಗ್ಲಾಸ್ ಹಾಲು ಕಾಯಿಸಿ ಅದ್ರೊಳಗಡೆ ಜಾಕೆಟ್ ಒಳಗಡೆ ಬಚ್ಚಿಟ್ಕೊಂಡಿದ್ದ ಪ್ಯಾಕೆಟ್ ತೆಗೆದು 2 ಗ್ಲಾಸ್ಗೂ ಆ ಪುಡಿನ ಮಿಕ್ಸ್ ಮಾಡ್ತಾಳೆ. ಗ್ಲಾಸ್ಗಳನ್ನ ಟ್ರೇಲಿ ಇಟ್ಟು ನಾರ್ಮಲ್ ಆಗಿ ಮುಖ ಮಾಡ್ಕೊಂಡು ಹೊರಗಡೆಗೆ ಬರ್ತಾಳೆ. ಹುಚ್ಚು ಹಬಿ ನನ್ನ ಬಗ್ಗೆ ಸರಿಯಾಗಿ ತಿಳಿದೆ ಏನೇನೋ ಮಾತಾಡ್ತಾನೆ, ನನ್ನನ್ನು ತುಂಬಾ ತಕ್ವವಾಗಿ ನೋಡ್ತಾ. ಬರೀ ಇಷ್ಟು ಕೆಲಸ ಮಾಡೋದಕ್ಕೆ 100 ಸಲ ವಾರ್ನಿಂಗ್ ಕೊಟ್ಟ. ಚಿಟ್ಕೆ ಹೊಡೆಯೋ ಅಷ್ಟರೊಳೆ ಮಾಡಿ ಮುಗಿಸ್ಬಿಟ್ಟೆ ನಾನು ಈ ಕೆಲ್ಸನ. ನಾನು ಇಷ್ಟೊಂದು ಫಾಸ್ಟ್ ಅಂತ ಅವನಿಗೆ ಗೊತ್ತಾದ್ರೆ ಆಶ್ಚರ್ಯ ಪಡ್ತಾನೋ ಏನೋ ಅಂತ ಒಳಗೊಳಗೆ ಗರ್ವದಿಂದ ನಗ್ತಾ ಆರಾಧ್ಯ ಇರೋ ರೂಮಿಗೆ ಹೋಗ್ತಾಳೆ ಶ್ವೇತಾ. ಆರಾಧ್ಯ ರೆಡಿಯಾಗಿ ಮುಂದೆ ನಡೆಯೋದನ್ನ ನೆನಪಿಸ್ಕೊಂಡು ನಾಚಿಕೆ ಪಡ್ತಾ ಇದ್ದಾಳೆ. ಅದನ್ನ ನೋಡಿದ ಶ್ವೇತಾ, ನಾಚಿಕೆ ಪಡ್ತಾ ಇದೀಯಾ ಆರಾಧ್ಯ? ಯಾಕೆ, ಫಸ್ಟ್ ನೈಟ್ ನಡೆಯುತ್ತೆ ಅಂತಾನಾ? ಬೆಳಗ್ಗೆ ಆದ ಕೂಡ್ಲೆ ನೀನು ಅಭಿ ಜೊತೆ ಇರೋದನ್ನ ನೋಡಿ ನಿನ್ನ ನಾಚಿಕೆ ಎಲ್ಲ ನಾಶವಾಗಿ ಹೋಗುತ್ತೆ. ಆ ಕ್ಷಣಕ್ಕೋಸ್ಕರ ನಾನು ಎದುರು ನೋಡ್ತಾ ಇದ್ದೀನಿ. ನಿನ್ನಿಂದ ನಾನು ಅಭಯನ ಕಿತ್ಕೊಂಡ್ ಕೂಡ್ಲೆ ನನ್ನ ಅಮ್ಮ ಕೂಡ ನಿನ್ನಿಂದ ನಿನ್ನ ಆಸ್ತಿಯನ್ನ ಕಿತ್ಕೊಳ್ತಾಳೆ. ಇನ್ನು ಅಭಿ ಜೊತೆ ನಿನ್ನನ್ನ ನೋಡಿದ ಎಲ್ರೂ ನಿನ್ ಬಗ್ಗೆ ಮಾತಾಡೋ ಮಾತುಗಳನ್ನ ಕೇಳೋಕ್ ಆಗದೆ ನೀನೇ ಆತ್ಮಹತ್ಯೆ ಮಾಡ್ಕೊಳ್ತೀಯ. ಆ ಸ್ಥಿತಿಯನ್ನ ನಿನಗೆ ತಂದು ಒಡ್ದೆ ಹೋದ್ರೆ ನಾನು ಜಾನಕಿಯ ಮಗಳು ಶ್ವೇತಾನೇ ಅಲ್ಲ ಅಂದುಕೊಳ್ತಾಳೆ ಮನದಲ್ಲೇ ಶ್ವೇತಾ. ಆದ್ರೂ ಹೊರಗ್ ಮಾತ್ರ ನಗ್ತಾ ಹೀರೋ ಹಾಗೆ ನಟಿಸ್ತಾ ಅಕ್ಕ ಹಾಲು ಅಂತಾಳೆ. ಅದನ್ನ ನೋಡಿದ ಎಲ್ರೂ ಒಂದೇ ಸಲ ನಕ್ಕು ಬಿಡ್ತಾರೆ. ಹೇ ಹುಡ್ಗಿ, ಕೃಷ್ಣವೇಣಿ ಹೇಳಿದ್ಲ ನಿನಗೆ 2 ಗ್ಲಾಸಲ್ಲಿ ಹಾಲ್ ರೆಡಿ ಮಾಡು ಅಂತ ಅಂತ ಕೇಳ್ತಾರೆ ಅಲ್ಲಿದ್ದ ಒಬ್ಬ ಹಿರಿಯ ಹೆಂಗ್ಸು. ಅಲ್ಲ, ನಾನೇ ರೆಡಿ ಮಾಡ್ದೆ ಅಂತಾಳೆ ಶ್ವೇತಾ. ಅಷ್ಟ್ರಲ್ಲೇ ಅಲ್ಲಿಗೆ ಬಂದ ಜಾನಕಿ, ನಿನ್ನನ್ ಯಾರೇ ಹಾಲ್ ರೆಡಿ ಮಾಡು ಅಂತ ಹೇಳಿದ್ದು ಅಂತಾರೆ ಎಲ್ರ ಮುಂದೆ ನಗ್ತಾ ಶ್ವೇತಾಗೆ ಮಾತ್ರ ಅರ್ಥ ಆಗೋ ಹಾಗೆ ಕೋಪವನ್ನ ತೋರಿಸ್ತಾ. ಕೃಷ್ಣವೇಣಿ ಅವರು ಆರಾಧ್ಯ ರೂಮಿಗೆ ಬಂದು ಎಲ್ರೂ ನಗ್ತಾ ಇರೋದನ್ನ ನೋಡಿ ಏನಾಯ್ತು ಅಂತ ಕೇಳ್ತಾರೆ. ಆಗ ಎಲ್ರೂ ಶ್ವೇತಾ ಕಡೆಗೆ ನಗ್ತಾ ನೋಡ್ತಾ ಇರೋದನ್ನ ಕಂಡ ಕೃಷ್ಣವೇಣಿ ಅವರಿಗೆ ಆಗ ಅರ್ಥವಾಗಿತ್ತು ಎಲ್ರೂ ಯಾಕೆ ನಗ್ತಾ ಇದಾರೆ ಅಂತ.
ಹಣೆ ಚಚ್ಕೊಂಡು ಆ ಹಾಲನ್ನ ಶ್ವೇತಾ ಹತ್ರದಿಂದ ತಗೊಂಡು ಹೋಗ್ತಾ ಇದ್ರೆ, ಆಂಟಿ ಯಾಕೆ ತಗೊಂಡು ಹೋಗ್ತಾ ಇದ್ದೀರಾ, ನಾನು ತುಂಬಾ ಕಷ್ಟಪಟ್ಟು ರೆಡಿ ಮಾಡ್ಕೊಂಡು ಬಂದಿದ್ದೀನಿ ಗೊತ್ತಾ ಅಂತಾಳೆ ಶ್ವೇತಾ ಕಂಗಾಲಿನಿಂದ. ಹಾಗಿದ್ರೆ ನೀನೇ ಕುಡಿಯಮ್ಮ ಅಂತ ಹೇಳಿ ಎಲ್ರೂ ಆರಾಧ್ಯನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಅಷ್ಟೊತ್ವರೆಗೂ ಶ್ವೇತಾನ ಹೇಗೆ ತಡಿಬೇಕು ಅಂತ ಆಲೋಚಿಸ್ತಾ ಇದ್ದ ಧನಿಷ್ಠಾಗೆ ತನ್ನ ಪ್ರಮೇಯವೇ ಇಲ್ಲದೆ ಹೀಗೆ ನಡೆದದ್ದನ್ನ ನೋಡಿ ಸಂತೋಷ ಆಗತ್ತೆ. ಇತ್ತ ಅಭಯ್ ದೀಪಕ್ ಪ್ರವರ್ತನೆಯನ್ನ ಗಮನಿಸ್ತಾನೆ ಇದ್ದಾನೆ. ಆದ್ರೆ ಯಾಕೆ ಹೀಗೆ ಇದೆಯಾ ಅಂತ ಕೇಳಿದ್ರು ಹೇಳೋದಿಲ್ಲ ಅನ್ನೋದನ್ನ ತಿಳಿದು ಅವನೇ ಹೇಳೋವರ್ಗೂ ಸುಮ್ನೆ ಆಗೋಣ ಅಂತ ಸುಮ್ನಿದ್ದಾನೆ ಅಭಯ್. ಇತ್ತ ಶ್ವೇತಾಳನ್ನ ಒಂದು ರೂಮಿಗೆ ಕರ್ಕೊಂಡು ಬಂದ ಜಾನಕಿ, ನಿನಗ್ಯಾಕೆ ಈ ಕೆಲ್ಸಗಳೆಲ್ಲ, ಬಾಯಿ ಮುಚ್ಕೊಂಡು ಇರೋಕೆ ಆಗದೆ ಎಲ್ರ ಮುಂದೆ ನಗೆ ಪಾಟಲಿಗೀಡಾದೆ ಅಂತ ಕೋಪದಿಂದ ಬೈತಾ ಇದ್ರೆ, ಅಮ್ಮ ಈಗ್ಲೂ ನನಗೆ ಅರ್ಥ ಆಗ್ತಾ ಇಲ್ಲ, ನಾನು ಏನ್ ಮಾಡ್ದೆ, ಹಾಲ್ ರೆಡಿ ಮಾಡೋದು ಕೂಡ ತಪ್ಪಾ ಅಂತ ಕೇಳ್ತಾಳೆ ಶ್ವೇತಾ. ಹಾಲ್ ರೆಡಿ ಮಾಡೋದು ತಪ್ಪಲ್ಲ ಕಣೆ, ಆದ್ರೆ ಸಮಯ ಸಂದರ್ಭವನ್ನ ನೋಡ್ದೆ ಮದುವೆಗ್ ಮುಂಚೆ ಇಂತಹ ಕೆಲ್ಸಗಳನ್ನ ಮಾಡಿದ್ರೆ ಈಗ ನಕ್ರಲ್ಲ ಹಾಗೆ ನಗ್ತಾರೆ ಎಲ್ರು. ಆದ್ರೂ 2 ಗ್ಲಾಸ್ ಹಾಲನ್ನ ಯಾಕೆ ರೆಡಿ ಮಾಡ್ದೆ ಅಂತ ಕೇಳ್ತಾರೆ ಜಾನಕಿ. ಒಬ್ಬೊಬ್ರಿಗೂ ಒಂದೊಂದ್ ಗ್ಲಾಸು ಅಂತ ಹೇಳ್ತಾಳೆ ಶ್ವೇತಾ. ಭಗವಂತ ಅಂತ ಹಣೆ ಚಚ್ಕೊಂಡ ಜಾನಕಿ, ಶ್ವೇತಾ ಇನ್ನೊಂದು ಸಲ ನನ್ನನ್ನ ಕೇಳ್ದೆ ಏನಾದ್ರೂ ಮಾಡಿದ್ಯೋ ನಿನ್ ಮುಖನ ಹೊಡೆದ್ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ ಜಾನಕಿ ಕೋಪದಿಂದ. ನೀನ್ ಹೊಡೆಯೋದು ಹಾಗಿರ್ಲಿ, ಅವನು ಆ ಅಭಿ ಎಲ್ಲಿ ನನ್ ಪ್ರಾಣ ತೆಗಿತಾನೋ ಅಂತ ಜಾಕೆಟ್ ಒಳಗಡೆ ಇರೋ ಪ್ಯಾಕೆಟ್ನ ತಡವಿಕೊಳ್ತಾಳೆ ಶ್ವೇತಾ. ಆದ್ರೆ ಆ ಜಾಕೆಟ್ ಒಳಗಡೆ ಆ ಪ್ಯಾಕೆಟ್ ಇಲ್ದೇ ಇರೋದನ್ನ ಗಮನಿಸಿ ಕಿಚನ್ನಲ್ಲೇ ಎಲ್ಲೋ ಆ ಪ್ಯಾಕೆಟ್ನ ಮರೆತು ಬಿಟ್ಟು ಬಂದಿದ್ದೀನೇನೋ ಅನ್ಸತ್ತೆ ಅಂದುಕೊಂಡ ಶ್ವೇತಾ ತಕ್ಷಣ ಅಡುಗೆ ಮನೆಗೆ ಹೋಗ್ತಾಳೆ. ಶ್ವೇತಾ ಕಿಚನ್ಗೆ ಹೋಗುವಷ್ಟರಲ್ಲಿ ಕೃಷ್ಣವೇಣಿ ಅವರು ಆಲ್ರೆಡಿ ಹಾಲ್ ರೆಡಿ ಮಾಡ್ಕೊಂಡು ತರ್ತಾ ಇದ್ದಿದ್ದನ್ನ ನೋಡಿ, ಅಯ್ಯೋ ಇವ್ರೇನಾದ್ರೂ ಆ ಪ್ಯಾಕೆಟ್ನ ಅದ್ರಲ್ಲಿರೋ ಪುಡಿನ ಏನಾದ್ರೂ ನೋಡ್ಬಿಟ್ರಾ ಅಂತ ಗಾಬರಿ ಆಗ್ತಾಳೆ ಶ್ವೇತಾ. ಕೃಷ್ಣವೇಣಿ ಅವರು ಆ ಹಾಲಿನ ಗ್ಲಾಸ್ನ ಆರಾಧ್ಯ ಕೈಗೆ ಕೊಟ್ಟು ಅವಳ ಹಣೆಗೊಂದು ಮುತ್ತಿಡ್ತಾರೆ. ಶ್ವೇತಾ ಮಾತ್ರ ಫಾಸ್ಟ್ ಆಗಿ ಕಿಚನ್ಗೆ ಹೋಗಿ ಎಲ್ಲ ಕಡೆ ಆ ಪ್ಯಾಕೆಟ್ಗೋಸ್ಕರ ಹುಡುಕ್ತಾಳೆ. ಆದ್ರೆ ಎಲ್ಲೂ ಅವಳ ಕಣ್ಣಿಗೆ ಅದು ಕಾಣಿಸೋದೇ ಇಲ್ಲ. ಅದು ಅಲ್ಲಿದ್ರೆ ತಾನೆ ಅವಳ ಕಣ್ಣಿಗೆ ಕಾಣಿಸೋಕೆ. ಕತೆ ಮುಂದುವರಿಯುತ್ತೆ. ಕತೆ ಹೇಗ್ ಬರ್ತಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಖಂಡಿತ ಒಂದು ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.